ನಮಸ್ಕಾರ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನೆನ್ನೆಲ್ಲ fever ಅಂತ ಹೇಳಿದ್ದೆ, ಇವತ್ತೆಲ್ಲ ಮನೆ ಮನೆ ಕ್ಲೀನಲ್ಲ, ಬೆಡ್ಡೆಲ್ಲ ಬ್ಲ್ಯಾಂಕೆಟು ಎಲ್ಲ ಚೇಂಜ್ ಮಾಡ್ತೀನಿ. ಯಾಕೆಂದರೆ fever ಇರೋರಿಗೆ ಅವ್ರ ಅಕ್ಕಪಕ್ಕ ಇದ್ದರೆ ನಮಗೂ ಬಂದ್ಬಿಡುತ್ತೆ. ಈಗ ನನಗೂ ಆ ಥರನೇ ಆಗೋದು. ಇನ್ನು ಅವ್ರ ಬ್ಲ್ಯಾಂಕೆಟು ಅದೆಲ್ಲ ಇನ್ನೂ ಅದರಲ್ಲಿ ಏನು ಬೇಗ ಬಂದ್ಬಿಡುತ್ತೆ ಆ ಥರ ಇಟ್ಕೊಂಡ್ರೆ. ನಾನು ಅವ್ರ fever ಸ್ವಲ್ಪ ಕಡಿಮೆ ಆಗಿದ ತಕ್ಷಣವೇ ಚೇಂಜ್ ಮಾಡ್ತಾ ಇರ್ತೀನಿ ಬ್ಲ್ಯಾಂಕೆಟೆಲ್ಲ. ನೋಡಿ, ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅವ್ರು ಕೂತಿರೋ ಪ್ಲೇಸು, ಸೋಫಾ ಸೆಟ್ಗಳು ಇದೆಲ್ಲ ಚೇಂಜ್, ಅದ್ರ ಮೇಲಿರೋ ಕವರ್ಗಳೆಲ್ಲ ಚೇಂಜ್ ಮಾಡ್ತೀನಿ. ಆವಾಗ ಅಕ್ಕಪಕ್ಕದಲ್ಲಿರೋರಿಗೆಲ್ಲ fever ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ, ಅವ್ರಿಗೂ ಕಮ್ಮಿ ಆಗಿಬಿಡುತ್ತೆ fever ಇರೋರ್ಗು ನೀಟಾಗಿ ಇಟ್ಕೊಂಡ್ರೆ. ನಮ್ಮ ಮನೆಯಲ್ಲಿ ಮೊನ್ನೆನೇ ಹೇಳ್ತಾಯಿದ್ರು ನನಗೂ fever ಇದೆ, ಅದಕ್ಕೆ ನಾನು ಚೇಂಜ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಾಟನ್ ಕ್ಲಾತ್ ಹಾಕೊಂಡು ಹಾಕ್ಕೊಳ್ಳಿ, ಹೀಟ್ ಇರೋದು ಹಾಕ್ಕೊಬೇಡಿ. ಈ ಪಾಲಿಸ್ಟರು ಆ ಥರದ್ದೆಲ್ಲ ಬರುತ್ತೆ ನೋಡಿ, ಆ ಥರದ್ದೆಲ್ಲ fever ಬಂದಾಗೆಲ್ಲ ಹಾಕ್ಕೊಬೇಡಿ. ಅದರಲ್ಲಿ ಮಲ್ಕೊಂಡ್ರೆ ಫೈರ್ ಬರುತ್ತೆ, ತೋರಿಸ್ತೀನಿ ನೋಡಿ. ಈ ಥರ ಕ್ಲಾತು ಇದರಲ್ಲಿ ಈ ಥರ ಮಾಡಿದ್ರೆ ಸಮ್ ಬೆಂಕಿ ಬರುತ್ತೆ. ಈ ಥರದ್ದೆಲ್ಲ ಇವಾಗ ಯೂಸ್ ಮಾಡಬಾರ್ದು. ಎಲ್ಲ ಪಿಲ್ಲೋ ಕವರ್ಗಳು ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ. ನನಗೂ ಆವಾಗಲೇ ಮೈಯೆಲ್ಲ ಬೆಚ್ಚಗೆ ಆಗ್ತಾಯಿದೆ. ಅವ್ರು ನಮ್ಮ ಅಕ್ಕಪಕ್ಕನೇ ಇರ್ತಾರೆ ಅಲ್ವಾ, ಆವಾಗ ನಮಗೂ ಬೇಗ ಬಂದ್ಬಿಡುತ್ತೆ. ಆದಷ್ಟು ಕಾಟನ್ದೇ ಬಳಸ್ಕೊಳ್ಳಿ, ಮೆತ್ತಗಿರಲಿ. ಒಂದು ಟೂ ಡೇಸ್ಗೆ ಒಂದು ಟೈಮ್ ಚೇಂಜ್ ಮಾಡ್ಕೊಬೇಕು fever ಇದ್ದರೆ. ಟೂ ಡೇಸ್ಗೆ ಅಂದಿದ್ರು ಅವ್ರಿಗೆ ಒಂದು ತ್ರೀ ಡೇಸ್ಗೆಲ್ಲ ಹೋಗ್ಬಿಡುತ್ತೆ.
ತ್ರೀ ಡೇಸ್ಗೆ fever ಕಮ್ಮಿ ಆಗಿಬಿಟ್ಟಿರುತ್ತೆ, ಆವಾಗ ಚೇಂಜ್ ಮಾಡ್ಕೊಂಡ್ರೂ ಪರವಾಗಿಲ್ಲ. ಎತ್ಕೊಂಡೋಗಿ ಎಲ್ಲ ವಾಷಿಂಗ್ ಮಿಷಿನಲ್ಲಿ ಹಾಕ್ಬಿಡ್ತೀನಿ, ಯಾಕೆಂದರೆ ನನಗೂ ಮೈಗೆ ಹುಷಾರಿಲ್ಲ. ಸೊ ನಾನು ಮಲ್ಕೊಂಡ್ರೆ ಮಾಡೋರು ಯಾರೂ ಇಲ್ಲ. ಏನೇ ಆದರೂ ನಮ್ದು ನಾವೇ ಮಾಡ್ಕೊಬೇಕು. ಜ್ವರ ಬಂದರೂ ನಾವೇ ಅಡುಗೆ ಮಾಡಬೇಕು. ಪಿಲ್ಲೋ ಕವರ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಎಲ್ಲ ಚೇಂಜ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸ ಆವಾಗಲೇ ಒಂದು ಸ್ವಲ್ಪ ಹೆಲ್ತ್ ಸರಿ ಹೋದಂಗೆ ಆಗ್ಬಿಡುತ್ತೆ. ಕ್ಲೀನಾಗಿ ಮನೆ ಇದ್ದರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದರಿಂದನೇ ವಾಸಿ ಆಗ್ಬಿಡುತ್ತೆ. ಅದಕ್ಕೆ ಮನೆ ನೀಟಾಗಿ ಇಟ್ಕೊಬೇಕು. ಅದು ಕೆಲಸ ಇತ್ತು ಅಂದರೆ ತಲೆಯಲ್ಲಿ ಅದೇ ಯೋಚನೆ ಇರುತ್ತೆ, ಕೆಲಸ ಇಲ್ಲ, ಕೆಲ್ ಅಯ್ಯೋ ಕೆಲಸ ಆಗಲಿಲ್ಲ ಕೆಲಸ ಆಗಲಿಲ್ಲ ಗಬ್ಬು ಅಂತ ಈ ಥರ ಥಾಟ್ಸೇ ಇರುತ್ತೆ. ಮನೆಯೆಲ್ಲ ಗುಡಿಸಿ ಒರೆಸ್ಬಿಡ್ತೀನಿ. fever ಇದೆ, ಬಟ್ ಯಾರು ಮಾಡೋರಿಲ್ಲ, ನಾವೇ ಮಾಡ್ಕೊಬೇಕು. ಕೆಲಸದವ್ರನ್ನ ಇಟ್ಕೊಬೇಕಲ್ವಾ ಮೇಡಮ್ ಅಂತೀರ. ಫಸ್ಟು ನಾವು ಕೆಲಸದವ್ರನ್ನ ಇಟ್ಕೊಂಡಾಗ ಅವ್ರು ಮಾಡೋ ಕೆಲಸ ನೋಡಿ ನೋಡಿ ನನಗೆ ಎಂಟು ದಿವ್ಸಕ್ಕೊಂದ್ಸತಿ ಜ್ವರ ಬಂದ್ಬಿಡ್ತಾಯಿತ್ತು. ಅವರು ಈಗ ನಾವು ನಮ್ಮ ಮನೇಲಿ ಇಬ್ಬರೇ ಇರ್ತೀವಿ ಅಂದ್ಕೊಳ್ಳಿ, ಗಂಡ ಹೆಂಡ್ತಿ ಮಗು ಇರ್ತೀವಿ ಮೂರು ಜನ ಅಂದ್ಕೊಳ್ಳಿ. ಆ ಮೂರು ಜನದ ಪ್ಲೇಟ್ ಮಾತ್ರ ಇರಬೇಕು, ಇನ್ನೊಂದೇನಾದರೂ ಎಕ್ಸ್ಟ್ರಾ ಆಯಿತು ಅಂದರೆ ನನ್ನ ಮೇಲೆ ಜಗಳಕ್ಕೆ ಬರ್ತಾಯಿದ್ರು. ಸೊ ನಾನೇ ತೊಳ್ಕೊಬೇಕಾಗಿತ್ತು. ಆ ಥರ ಎಲ್ಲ ಮಾಡ್ತಾಯಿದ್ರು. ಒಂದು ಜೊತೆ ಬಟ್ಟೆ ಜಾಸ್ತಿ ಬೀಳಬಾರ್ದು. ಮತ್ತು ಅವರೇನಾದರೂ ಬಂದರೂ ನೀಟಾಗಿ ಮಾಡೋದಿಲ್ಲ. ಎರಡೇ ಎರಡು ಚಂಬು ನೀರಿಗೆ ಎರಡು ಫ್ಲೋರ್ ಮನೇನ ಒರೆಸ್ಕೊಂಬಿಟ್ಟು ಬಂದ್ಬಿಡೋರು. ಎಲ್ಲೂ ಆ ಥರ ಇರಲ್ಲ ಅಂತೀರಾ, ಬಟ್ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದರೆ ಮನೆಯೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಅರ್ಧ ಒರೆಸಿದ್ದೀನಿ.
ಅರ್ಧ ಮನೆಯೆಲ್ಲ ಒರೆಸಿದ್ದಾಗಿದೆ. ಐಸ್ ಮೈಗೆ ಹುಷಾರಿರಲಿಲ್ಲ, ಹೋಗಿ ಎಳ್ನೀರು ತಂದೆ, ಪ್ಲಸ್ ಆಲೋವೆರಾ. ಇದು ಬಾಡಿ ಹೀಟ್ನ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಆಲೋವೆರಾ ಅದು ಕಟ್ ಮಾಡಿ ಈ ಥರ ಸೈಡಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ಅದು ಸ್ವಲ್ಪ ಬಾಯಿಗೆ ಹಾಕೊಂಡು ತುಂಬ ಚೆನ್ನಾಗಿ.
ಜ್ವರ ಬಂದಿದೆ ಗೈಸ್, ಅದಕ್ಕೆ ನಮ್ಮ ಮನೆಯಲ್ಲಿ ಒಬ್ಬರು ಬಂದರೆ ಎಲ್ಲರಿಗೂ ಬಂದ್ಬಿಡುತ್ತೆ. ನೋಡಿ ಗೈಸ್, ಇದು ಅಲೋವೆರಾ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ವಾಟರ್ ಕಂಟೈನ್ಮೆಂಟು ತುಂಬ ಜಾಸ್ತಿ ಇರುತ್ತೆ. ಇದನ್ನು ತಿಂತೀವಿ. ನನಗೆ ನಮಗೆ ತುಂಬ ಕಮ್ಮಿ ಇಲ್ಲಿ ಸಿಗೋದು. ನನಗೆ ಸಿಕ್ಕಿದರೆ ಡೈಲಿ ಇಸ್ಕೊಂಡು ತಿಂತಾಯಿದ್ವಿ. ಇಲ್ಲಿ ಯಾರೂ ಮಾರಾಟನೂ ಮಾಡೋದಿಲ್ಲ. ಈ ಥರ ತೆಗೆದು ಸೆಂಟ್ರಲ್ಲಿ ಇರೋದು ತಿನ್ಬೇಕು. ಸ್ವಲ್ಪ ಕಹಿ ಇರುತ್ತೆ, ಕಹಿ ಇದ್ದರೂ ಪರವಾಗಿಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತೋರಿಸ್ತೀನಿ ಬೇಕಾದರೆ ತಿಂದು. ನನಗೆ ಇವಾಗ ಮೈಗೆ ಹುಷಾರಿಲ್ವಲ್ಲ, ಜ್ವರ. ನೋಡಿ, ಮಿಕ್ಕಿದ್ದು ಈ ಥರ ಯೂಸ್ ಮಾಡ್ಕೊಳ್ಳಿ, ವೇಸ್ಟ್ ಮಾಡಬೇಡಿ. ಸ್ಕಿನ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಡ್ರೈ ಸ್ಕಿನ್ ಇರುತ್ತೆ ನೋಡಿ ಅವ್ರಿಗೆ. ನಾವು ಇದನ್ನು ಬಿಟ್ಟು ಏನೂ ಹಚ್ಚೋದಿಲ್ಲ. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ನಮ್ಮ ಸೋಪ್ ಹಾಕ್ಕೊಳ್ಳೋದು ಕೂಡ ನಮ್ಗೆ ಇಷ್ಟ ಇರೋದಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಸೀಗೆಕಾಯಿ ಯೂಸ್ ಮಾಡ್ತೀವಿ. ಸೀಗೆಕಾಯಿ ರುಬ್ಕೊಳ್ಳೋಕೆ ಟೈಮ್ ಸಿಗದೆ ಇದ್ದಾಗ ಸೋಪ್ ಯೂಸ್ ಮಾಡ್ತೀವಿ. ನಿಮ್ಮ ಮುಖದಲ್ಲಿ ಇಲ್ಲೆಲ್ಲ ಕಪ್ ಕಪ್ಗೆ ಆಗಿರುತ್ತೆ ನೋಡಿ ಗೈಸ್. ಇದು ಈ ಪ್ಯಾಚಸ್ ಮಂಗು ಅಂತಾರೆ, ಮಂಗು ಅದು ಇಲ್ಲಿ ಬಂದಿರುತ್ತೆ ನೋಡಿ, ಅದು ಚೆನ್ನಾಗಿ ಹೋಗುತ್ತೆ.
ಫಸ್ಟೇ ಇಟ್ಕೊಂಡ್ರೆ ಅದು ಬರೋದಕ್ಕೆ ಚಾನ್ಸೇ ಇರೋದಿಲ್ಲ. ನೀವು ಫಸ್ಟಿಂದನೇ ಯೂಸ್ ಮಾಡ್ತಾಯಿದ್ರೆ ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ ನೋಡಿ, ಅದು ಬರೋದೇ ಇಲ್ಲ. ಅದಕ್ಕೆ ಆ ಮಂಗುಗೆ ಜಾಕಾಯಿ ಕೂಡ ಯೂಸ್ ಮಾಡ್ತಾರೆ. ಒಂದು ಸ್ಟೋನ್ ಮೇಲೆ ಚೆನ್ನಾಗಿ ಉಜ್ಜಿ ಅದ್ರ ಮೇಲೆ ಇಟ್ಕೊತಾರೆ. ಆ ಪ್ಯಾಚಸ್ನೇ ತೆಗ್ ತೆಗ್ದಿದೆ. ನಾನು ನೋಡಿದ್ದೀನಿ ರಿಯಲಾಗಿ. ನಮ್ಮ ಫ್ರೆಂಡ್ ಒಬ್ಬರು ಮಾಡಿ ಮಾಡಿದ್ದು ಅವ್ರ ಫೇಸು ನೋಡಿದ್ದೀನಿ. ಕೆಂಪಗೆ ಎಲ್ಲ ಕಿತ್ತೋಗಿರುತ್ತೆ, ಕೆಂಪಗಾಗ್ಬಿಟ್ಟಿರುತ್ತೆ. ತುಂಬ ದಿವಸ ಆಯಿತು, ಇವಾಗ ಹೆಂಗಿದೆಯೋ ಫೇಸ್ ಗೊತ್ತಿಲ್ಲ. ನಮಗಿದೇ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಲ್ವಾ, ಅದಕ್ಕೆ ನಾವು ಯಾವುದು ಬೇರೆ ಏನು ಯೂಸ್ ಮಾಡೋಕ್ಕಾಗೋದಿಲ್ಲ. ಇಲ್ಲೆಲ್ಲ ನೋಡಿ ಪಿಂಪಲ್ಸ್ ಇದೆ, ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಇರೋದಿಲ್ಲ. ಇಲ್ಲಿದೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಬಟ್ ನಿಮ್ಮ ಬಾಡಿಯಲ್ಲಿ ವಾಟ್ರ್ ಕಮ್ಮಿ ಇದ್ದಾಗ ಇದನ್ನು ಸ್ವಲ್ಪ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲೇ ಹಾಕ್ಕೊಳ್ಳಿ, ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲಿ ಇದು ಜ್ಯೂಸ್ ಎಲ್ಲ ಹುಡುಕಿದ್ವಿ ಗೈಸ್, ಎಲ್ಲಾದರೂ ಸಿಗುತ್ತೇನೋ ಅಂತ, ಬಟ್ ನಮಗೆ ಸಿಗಲಿಲ್ಲ. ನಿಮಗೆ ಸಿಕ್ಕಿದ್ರೆ ವಾರಕ್ಕೆ ಒಂದು ಸತಿ ಅಥವಾ ಎರಡು ಸತಿ, ಎರಡು ಸತಿ ಕುಡಿದ್ರೆ ತುಂಬ ಒಳ್ಳೆಯದು, ಸ್ಕಿನ್ ಪ್ರಾಬ್ಲಮ್ ಇರೋದಿಲ್ಲ. ಇನ್ನೊಂದು ಇದು ನಾಟಿದು ಫಾರಮ್ದು ಇರಿ ತೋರಿಸ್ತೀನಿ. ನೋಡಿ, ಇದು ಎರಡು ಥರ ಬರುತ್ತೆ, ಈ ಥರ ಈ ಥರ. ಇದು ಅಷ್ಟೊಂದು ಕೆಲಸ ಮಾಡೋದಿಲ್ಲ, ಇದು ಕೆಲಸ ಮಾಡೋದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಮಾಡುತ್ತೆ. ಇದು ತುಂಬ ಸ್ಟ್ರಾಂಗಾಗಿ ಕೆಲಸ ಮಾಡುತ್ತೆ. ಇರೋ ಬರೋ ಗುಳ್ಳೆಗಳನ್ನೆಲ್ಲ ತೆಗೆದು ಬಿಸಾಗುತ್ತೆ. ತಲೆಗೆ ಅಪ್ಲೈ ಮಾಡಿದ್ರೆ ಡ್ಯಾಂಡ್ರಫ್ ಬರೋದಿಲ್ಲ. ನನಗೆ ಸಾಕಾಗ್ತಾ ಇಲ್ಲ, ಇಲ್ಲಾಂದರೆ ನಾನು ತಲೆಗೂ ಅಪ್ಲೈ ಮಾಡ್ತೀನಿ. ಈಗ ನನಗೆ ಜ್ವರ ಇದ್ದರೂ ನಾನು ಟ್ರೈ ಮಾಡಿದ್ದೀನಿ, ಬಾಯಲ್ಲಿ ಹಾಕ್ಕೊಂಡಿದ್ದೀನಿ, ನನ್ನ ಬಾಡಿ ಸ್ವಲ್ಪ ಕೂಲ್ ಆಗುತ್ತೆ.